Hi guys, welcome back Archu's channel. ಇವತ್ತು ನಾನು ಚಿರೋಟಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ರೆಸಿಪಿ ನೋಡೋಣ. ಅರ್ಧ ಕೆಜಿ ಕಡಲೆ, ಅರ್ಧ ಕೆಜಿ ಸಕ್ಕರೆ, ಕಾಲು ಕೆಜಿ ಮೈದಾ, ಎಳ್ಳು ಮತ್ತು ಏಲಕ್ಕಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲಲ್ಲಿ ಮೈದಾ ಹಿಟ್ಟು, ಉಪ್ಪು ಮತ್ತು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿನೇ ಕಲಿಸ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಕಡಲೆ, ಸಕ್ಕರೆ ಹಾಗೂ ಏಲಕ್ಕಿ ಹಾಕಿ ನಾನು ಇವಾಗ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಆಗಿದೆ. ಒಂದು ಬೌಲಲ್ಲಿ ನಾನು ಎಳ್ಳನ್ನು ಹಾಕಿ ಸ್ವಲ್ಪ ಬ್ರೌನ್ ಬರೋವರೆಗೂ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಅದರಲ್ಲಿ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸಿಂಗ್ ಆಗಿದೆ. ಇವಾಗ ಸ್ವಲ್ಪ ಹಿಟ್ಟನ್ನು ತಗೊಂಡು ನಾನು ಲಟ್ಟಿಸ್ತಿದ್ದೀನಿ. ರೊಟ್ಟಿಗೆ ಯಾವತ್ತೂ ಉದ್ದವಾಗಿ ಲಟ್ಟಿಸ್ಬೇಕು, ನಾವು ಚಪಾತಿ ಥರ ಲಟ್ಟಿಸ್ಬಾರ್ದು. ನೋಡಿ, ನಾನು ಈ ಥರ ಲಟ್ಟಿಸ್ಕೊಂಡಿದ್ದೀನಿ. ನಾನೀಗ ತಟ್ಟೆ ಮೇಲೆ ಈ ಮಿಶ್ರಣನ ಹಾಕ್ತಾ ಇದ್ದೀನಿ. ಇದಕ್ಕೆ 3 ಜನ ಕಂಪಲ್ಸರಿ ಬೇಕು. ಒಬ್ಬರು ಲಟ್ಸೋಕ್ಕೆ, ಇನ್ನೊಬ್ಬರು ಚಿರೋಟಿನ ಬೇಯಿಸೋಕ್ಕೆ, ಇನ್ನೊಬ್ಬರು ಚಿರೋಟಿ ಮೇಲೆ ಹಿಟ್ಟನ್ನು ಸ್ಪ್ರೆಡ್ ಮಾಡೋಕ್ಕೆ. ಒಂದು ಬೌಲಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚಿರೋಟಿನ ಅದರಲ್ಲಿ ಹಾಕ್ತಾ ಇದ್ದೀನಿ. ಜಸ್ಟು 1 ಮಿನಿಟ್ ಇಲ್ಲ 2 ಮಿನಿಟಲ್ಲಿ ಹಾಗೆ ತೆಗ್ದುಬಿಡಬೇಕು, ಇಲ್ಲಾಂದರೆ ಚಿರೋಟಿ ಗಟ್ಟಿಯಾಗಿಬಿಡುತ್ತೆ. ಬಿಸಿ ಇದ್ದಾಗೆ ನಾವು ಹಿಟ್ಟನ್ನು ಹಾಕಬೇಕು. ನಾನೀಗ ಹಿಟ್ಟನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಬ್ಯಾಕ್ ಸೈಡಲ್ಲೂ ಹಾಗೆ ಹಿಟ್ಟನ್ನು ಸ್ಪ್ರೆಡ್ ಮಾಡಿ ಒಂದು ಸೈಡ್ ಫೋಲ್ಡ್ ಮಾಡಿ ನಾನು ಹಿಟ್ಟನ್ನು ಹಾಕಿ ಇನ್ನೊಂದು ಸೈಡನ್ನ ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ಫೋಲ್ಡ್ ಮಾಡಿ ಹಾಗೆ ಇನ್ನೊಂದು ಸಲ ನಾವು ಹಿಟ್ಟನ್ನು ಸ್ಪ್ರೆಡ್ ಮಾಡಿ ಹಾಫ್ ಆನ್ ಅವರ್ ಆದಮೇಲೆ ರೆಡಿ ಟು ಈಟ್ ಗರಿ ಗರಿಯಾದ ಚಿರೋಟಿ. ನೀವು ಮನೇಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, tata, bye.